Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಇವತ್ತಿನ ಸಂಚಿಕೆ 34 ಏನಾಯಿತು ಅಂತ ನೋಡೋಣ. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರಾ, ಹರಿ ಮತ್ತು ಚಂದನ ಹೋಟೆಲಲ್ಲಿ ಬಂದು ಕೂತ್ಕೊಂಡಿರ್ತಾರೆ, ತಿಂಡಿ ತಿಂತಾ ಇರ್ತಾರೆ. ಹಾಗೆ ಹರಿ ವಾಶ್ರೂಮ್ಗೆ ಹೋದಾಗ ಚಂದನ ಎಲ್ಲ ಪ್ಲೇಟನ್ನು ಖಾಲಿ ಮಾಡಿ ಕೂತ್ಕೊಂಡಿರ್ತಾಳೆ. ಅದನ್ನು ನೋಡಿ ಹರಿ ಬೈದ್ಬಿಟ್ಟಿರ್ತಾನೆ ವೆಯ್ಟರ್ಗೆ, ಖಾಲಿ ಪ್ಲೇಟ್ ತೊಗೊಂಡು ಬಂದುಬಿಟ್ಟಿದೆಯಲ್ಲ ಅಂತಂದು. ಹಾಗೆ ಇವಳಿಗೆ ಮಾತಾಡೋಕ್ಕೆ ಬಿಟ್ಟಿರಲ್ಲ. ಸರಿ ನೀವು ಆರ್ಡ್ರ್ ಮಾಡಿ ಎಷ್ಟಾದರೂ ತಿನ್ಕೊಳ್ಳಿ, ನಾನೇ ಬಿಲ್ ಕೊಡ್ತೀನಿ ಅಂತ ಚಂದನ ಬೈತಾಳೆ. ಹೌದಾ, ಹೇಗೋ ತಿಂದ್ರಲ್ಲ ಬಿಡಿ ಮ್ಯಾಮ್, ಅದೇ ಸಂತೋಷ, ಖುಷಿ ಆಯಿತು ಅಂತ ಹೇಳ್ತಾನೆ. ಏನೋ ಇರೋ ಬರೋ ವಡ ಎಲ್ಲ ತಿಂದ್ಬಿಟ್ಟಿದ್ದೀನಿ ಅನ್ನೋಂಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ, ವಡದ ಬಗ್ಗೆ ಏನು ಹಗುರವಾಗಿ ಮಾತಾಡಬೇಡಿ ಮೇಡಮ್, ಸತ್ತವ್ರಿಗೆ ಶಾಂತಿ ಕೊಡ್ಸೋಕ್ಕೆ ವಡಾನೇ ಬೇಕು, ಹಾಗೆ ನಮಗೇನಾದರೂ ಸುಸ್ತಾದರೆ ವಡ ತಿಂದರೆ ಫುಲ್ ಎನರ್ಜಿ ಬರುತ್ತೆ ಗೊತ್ತಾ ಅಂತ ಹೇಳ್ತಾನೆ ಹರಿ. ಹಾಗೆ ಚಂದನ ಮತ್ತು ಹರಿ ಅದು ಇದು ಮಾತುಕತೆ ನಡೆಸ್ತಾ ಇರ್ತಾರೆ ತಿಂಡಿ ತಿನ್ಕೊತ. ಹಾಗೆ ಹುಡುಗಿಯರು ಟೀ ಕುಡಿಯಲ್ಲ ಅಂತ ಗೊತ್ತಿತ್ತು, ಆದರೆ ನೀವು ಟೀ ಕುಡಿತೀರಾ ಅಂತ ಕೇಳ್ತಾಳೆ. ಯಾಕೆ ನಿಮಗೆ ಯಾವ ಹುಡುಗಿಯರ ಬಗ್ಗೆ ಗೊತ್ತು, ಏನು ಕುಡಿತಾರ ಅಂತನೂ ಗೊತ್ತಾ, ಹಾಗೆ ಹೀಗೆ ಇಬ್ಬರು ಒಬ್ರಿಗೊಬ್ರು ಕಾಲು ಎಳ್ಕೊತ ಮಾತಾಡ್ತಾ ಇರ್ತಾರೆ. ಈ ಕಡೆ ಗಂಧದ ಗುಡಿಯಲ್ಲಿ ಏನಾಯಿತು ಅಂತ ನೋಡೋಣ. ಇವರು ಮೂವರು ಅಣ್ಣ ತಮ್ಮಂದರು ಮಾತಾಡ್ತಾ ಇರ್ತಾರೆ. ಇವತ್ತು ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ ಅಂತಂದು ಕನಸು ಕಾಣ್ತಾನೇ ಇರ್ತಾನೆ ಮಯೂರ. ನಮ್ಮ ಮನೆಗೆ ಒಂದು ಹೆಣ್ಣು ದಿಕ್ಕೇ ಇರಲ್ಲ, ಅಂಥದ್ರಲ್ಲಿ ಮರುಭೂಮಿಯಲ್ಲಿ ಓಯಸಿಸ್ ಬಂದಂಗೆ ಆಯ್ತಪ್ಪ ಅಂತ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಬಟ್ ಮುತ್ತುರಾಜ್ ತುಂಬ ಬೇಜಾರಲ್ಲಿರ್ತಾನೆ. ಇವನೆಂತ ಮದುವೆ ಮಾಡ್ಕೊಂಡು ಬಂದ್ನೋ, ಅಪ್ಪನ ಆಶೀರ್ವಾದನೂ ತೊಗೊಂಡಿಲ್ಲ, ಹೇಗೋ ಈಗಾಯಿತು ಮದುವೆ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಕಂಟಿ ಬೈತಾನೆ, ಹೇಗೋ ಒಂದು ಆಯ್ತಲ್ಲ ಬಿಡೋಣ, ಯಾವುದೇ ಒಂದು ಅಣ್ಣ ಅಪ್ಪನ ಮಾತೆ ಯಾಕೆ, ಅಪ್ಪಂದು ಆಶೀರ್ವಾದ ಅದು ಇದು ಅಂತ ಯಾಕೆ ಹೇಳ್ತೀಯ, ಅವರಿಂದನೇ ನಮಗೆ ಈ ಥರ ಎಲ್ಲ ಕೆಟ್ಟ ಪರಿಸ್ಥಿತಿ ಬಂದಿರೋದು ಅಂತ ಹೇಳ್ತಾನೆ. ಹಾಗೆ ಎಲ್ಲರೂ ರೂಮು ಕ್ಲೀನ್ ಮಾಡೋಕ್ಕೆ ಹೋಗ್ತಾರೆ ಅಣ್ಣ ತಮ್ಮಂದ್ರೆಲ್ಲ. ಮಯೂರ ಹೇಳ್ತಾನೆ, ನೀನು ಮೊದಲು ಸ್ವೀಟ್ ಮಾಡೋಗೋಣ, ನಾನು ರೂಮ್ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾನೆ. ಕಂಟಿಗೆ ಮಯೂರ ಹೇಳ್ತಾನೆ, ಮೊದಲು ಬಾತ್ರೂಮು ತುಂಬ ಗಲೀಜಾಗಿದೆ, ಪಾಚಿ ಎಲ್ಲ ಕಟ್ಕೊಂಡ್ಬಿಟ್ಟಿದೆ, ಅದನ್ನು ಕ್ಲೀನ್ ಮಾಡೋಗೋಣ ಅಂತ ಹೇಳ್ತಾನೆ ಮಯೂರ. ಅದಕ್ಕೆ ಮೂವರು ಒಂದೊಂದು ಟಾಸ್ಕ್ ಹಂಚ್ಕೊಂಡು ಮೂವರು ಒಂದೊಂದು ಕೆಲಸನ ಬೇಗ ಬೇಗ ಮಾಡಿ ಮುಗಿಸ್ತಾರೆ, ಮನೆಗೆ ಸೊಸೆ ಬರ್ತಾಳೆ ಅಂತ. ಬಟ್ ಮುತ್ತುರಾಜನ್ಗೆ ಒಂದು ಅಸಮಾಧಾನ ಇದ್ದೇ ಇರುತ್ತೆ, ಅವನಿಗೆ ಖುಷಿ ಇರೋದೇ ಇಲ್ಲ. ಇವರಿಬ್ಬರು ಮಾತ್ರ ತುಂಬ ಸಂತೋಷವಾಗಿರ್ತಾರೆ, ಸೆಲೆಬ್ರೇಟ್ ಮಾಡ್ಕೊತ ಇರ್ತಾರೆ. ಮನೆಗೆ ಚಂದನ ಬರ್ತಾಳೆ ಅಂತ. ಈ ಕಡೆ ಚಂದನಗೆ ತುಂಬ ಹೊಟ್ಟೆ ನೋಯ್ತಾ ಇರುತ್ತೆ, ಹೊಟ್ಟೆ ತಳಿಸ್ದಂಗಾಗಿರುತ್ತೆ. ಅದಕ್ಕೋಸ್ಕರ ಎಳ್ನೀರು ಕುಡ್ಸೋಕ್ಕೆ ಈ ಕಡೆ ನಿಂತ್ಕೊಂಡಿರ್ತಾನೆ ಹರಿ. ಇರೋ ಬರೋದೆಲ್ಲ ತಿಂದ್ಬಿಟ್ಟಿದ್ದೀರಾ, ಅತಿಯಾಗಿ ತಿಂದರೆ ಹೀಗೆ ಆಗೋದು ಅಂತ ತಮಾಷೆ ಮಾಡ್ತಾ ಇರ್ತಾನೆ. ನಾನು ಅಷ್ಟೊಂದೇನು ತಿಂದಿಲ್ಲ ಬಿಡಿ, ನನಗೆ ಹೆಲ್ತ್ ಪ್ರಾಬ್ಲಮ್ ಆಯ್ತಲ್ವ ನಿನ್ನೆಯಿಂದ, ಅದಕ್ಕೋಸ್ಕರ ಹೀಗಾಗಿದ್ದು ಅಂತ ಚಂದನ ಹೇಳ್ತಾಳೆ. ಹಾಗೆ ನಾವು ನಿಮ್ಮ ಮನೆಗೆ ಹೋಗೋದು ಬೇಡ, ನಾವೆಲ್ಲಾದರೂ ರೂಮ್ ಮಾಡ್ಕೊಂಡಿರೋಣ, ನಾನು ರೂಮಲ್ಲಿರ್ತೀನಿ, ನೀವು ನಿಮ್ಮ ಪಾಡಿಗೆ ಮನೆಗೆ ಹೋಗಿ ಅಂತ ಹೇಳ್ತಾಳೆ. ಹಾಗೆ ಇಲ್ಲಾಂದರೆ ಎಲ್ಲಾದರೂ PGನೋ ಅದು ಹುಡ್ಕೊಂಬಿಡ್ತೀನಿ ಅಂತ ಹೇಳ್ತಾಳೆ. ಇಷ್ಟೊತ್ತಲ್ಲಿ ಏನೂ ಆಗೋದಿಲ್ಲ, ಸುಮ್ಮನೆ ನಮ್ಮ ಮನೆಗೆ ಹೋಗೋಣ ಅಂತ ಹರಿ ಹೇಳ್ತಾನೆ. ಚಂದನ ಹೇಳ್ತಾಳೆ, ನಿಮ್ಮ ಮನೆಗೆ ಯಾಕೆ ಸುಮ್ಮನೆ ತೊಂದರೆ, ಅವರಿಗೆ ನಮ್ಮದು ಫೇಕ್ ಹೇಗಿದ್ದರೂ ಫೇಕ್ ಮದುವೆ ಅಂತ ಗೊತ್ತಲ್ಲ, ಅವರೇನು ಅನ್ನಲ್ಲ ಅಂತ ಹೇಳ್ತಾಳೆ. ಹಾಗಲ್ಲ, ಇದು ಪೊಲೀಸ್ ಸ್ಟೇಷನ್ನಿಂದ ಪೊಲೀಸರು ಕಾಲ್ ಮಾಡಿಬಿಟ್ಟು ನಮ್ಮ ಅಣ್ಣಂದ್ರಿಗೆ ಆವಾಜ್ ಹಾಕಿದ್ದಾರೆ, ನೀವು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅಷ್ಟೇ, ಇನ್ನು ಅವರೆಲ್ಲರೂ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅಂತ ಪೊಲೀಸರು ಬೈತಾರೆ ಇನ್ನು ಅಂತ ಹೇಳ್ತಾರೆ. ಅವ್ರಿಗೂ ಗೊತ್ತು ರಿಯಲ್ ಮದುವೆ ಅಂತಲೇ ನಮ್ಮ ಮನೆಯಲ್ಲಿ ಅಂತ ಹೇಳ್ತಾನೆ. ಇಲ್ಲಿ ಯಾರೂ ಇಲ್ವಲ್ಲ, ಯಾರಿಗೂ ಗೊತ್ತಾಗಲ್ಲ ಬಿಡಿ, ನಾವು ಇದ್ದದ್ದನ್ನು ಹೇಳ್ಬಿಡೋಣ ನಿಮ್ಮ ಮನೆಯಲ್ಲಿ ಅಂದಾಗ, ಇಲ್ಲ ರೀ ಸುಮ್ಮನೆ ಇರಿ, ಅದೆಲ್ಲ ತುಂಬ ಮುಂದೆ ಪ್ರಾಬ್ಲಮ್ ಆಗುತ್ತೆ ಪೊಲೀಸ್ ಸ್ಟೇಷನ್ಗೆ ಗೊತ್ತಾದರೆ, ಹಾಗೆ ನಿಮ್ಮ ಮನೇಲಿ ಎಲ್ಲರಿಗೂ ಗೊತ್ತಾದರೆ ತುಂಬ ಪ್ರಾಬ್ಲಮ್ ಆಗುತ್ತೆ, ನಮ್ಮಿಬ್ಬರಿಗೆ ಗೊತ್ತಿರೋದು ಇದು ಫೇಕ್ ಮದುವೆ ಅಂತ, ಇನ್ಯಾರಿಗೂ ಗೊತ್ತಿಲ್ಲ, ಅದನ್ನೆಲ್ಲ ಹೇಳಕ್ಕೆ ಹೋಗಬೇಡಿ, ಸುಮ್ಮನೆ ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಏನೋ ಅಣ್ಣ ತಮ್ಮಂದರು, ಲಾಸ್ಟ್ ಅಣ್ಣ ತಮ್ಮಂದ್ರಿಬ್ಬರು ಚೆನ್ನಾಗಿ ಮನೇನ ಡೆಕೋರೇಟ್ ಮಾಡಿರ್ತಾರೆ. ಮನೆಗೆಲ್ಲ ಲೈಟಿಂಗ್ ಹಾಕಿ ಹಾಗೆ ಮ್ಯೂಸಿಕ್ ಸೆಟ್ಟನ್ನು ತರಿಸಿರ್ತಾನೆ ಕಂಟಿ. ಇದಕ್ಕೆಲ್ಲ ಯಾರು ದುಡ್ಡು ಕೊಟ್ಟರು, ಇಷ್ಟೊಂದೆಲ್ಲ ಖರ್ಚು ಮಾಡ್ತಾ ಇದ್ದೀರಾ ಅಂತ ಮುತ್ತುರಾಜ್ ಬೈತಾನೆ. ಕಂಟಿ ಎಲ್ಲ ನೋಡ್ಕೊತಾನೆ, ಕಂಟಿ ಅಣ್ಣ ಎಲ್ಲ ನೋಡ್ಕೊತಾನೆ ಬಿಡೋಣ ಅಂತ ಮಯೂರ ಹೇಳ್ತಾನೆ. ಅದು ಆಗಲ್ರೋ, ಇದೆಲ್ಲ ಯಾಕೆ ಈ ಥರ ಎಲ್ಲ ಮಾಡ್ತಾ ಇರೋದು ನೀವು ನೋಡಿಬಿಟ್ರೆ ಆ ಮನೆ ಆ ಹುಡುಗಿ ಬಂದಿದ್ದು ಹಾಗೆ ಓಡೋಗ್ಬಿಡ್ತಾಳೆ ಅಷ್ಟೇ ಇನ್ನು ಅಂತ ಹೇಳ್ತಾನೆ. ಓಡೋಗೋ ಮಾತೆಲ್ಲ ಆಡಬೇಡೋಣ ಅಂತ ಇಬ್ಬರು ಅಂತಾರೆ. ಅಷ್ಟೊತ್ತಿಗೆಲ್ಲ ಬೇರೆ ಜನಗಳೂ ಬಂದು ನಾವು ಸಹಾಯ ಮಾಡ್ತೀವಿ ನಿಮಗೆ ಅಂತ ಎಲ್ಲರೂ ಹೇಳ್ತಾರೆ. ಹಾಗೆ ಹೋಗೋರು ಬರೋರೆಲ್ಲ ಇವ್ರ ಮನೇಲಿ ಏನೋ ಸಂಭ್ರಮ ಮತ್ತು ಏನೋ ಫಂಕ್ಷನ್ ನಡೀತಾ ಇದೆ ಅಂತ ಎಲ್ಲರೂ ಈ ಕಡೆನೇ ನೋಡ್ತಾ ಇರ್ತಾರೆ. ಹಾಗೆ ಅಲ್ಲಿ ಕುಡಿದು ಅವರಪ್ಪ ಬಾಟಲ್ ಎಸ್ದಿರ್ತಾರೆ. ಅದನ್ನೆಲ್ಲ ನೋಡಿ ಕಂಟಿಗೆ ತುಂಬ ಸಿಟ್ಟು ಬರುತ್ತೆ. ಆವಾಗ ಅವ್ರನ್ನೇ ಎತ್ತಕ್ಕೆ ಬಿಡ್ತೀನಿ, ಎತ್ತಾಕ್ಸ್ತೀನಿ ಬಿಡೋಣ, ನೀನು ಯಾಕೆ ಮುಟ್ತೀಯ ಅಂತ ಹೇಳಿದಾಗ ಮುತ್ತುರಾಜ್ ಹೇಳ್ತಾನೆ, ನಮ್ಮ ಮನೆಯವ್ರ ಕೆಲಸನೂ ನಮ್ಮ ಕೆಲಸನೇ ಅಲ್ವಾ ಅಂತ ಹೇಳಿದಾಗ ಇಬ್ಬರು ಅಣ್ಣ ತಮ್ಮಂದ್ರೆಲ್ಲ ಆ ಬಾಟಲನ್ನು ಎತ್ತಿ ಹಾಕ್ತಾರೆ. ಅಷ್ಟರೊಳಗೆ ಮತ್ತೆ ಗೊತ್ತಿರೋರು ಬಂದು ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಹೊರಗಡೆ ಕಸ ಹೊಡೆದು ನೀರು ಹಾಕ್ತಾರೆ. ಹಾಗೆ ಎಲ್ಲರೂ ಹ್ಯಾಪಿಯಾಗಿರ್ತಾರೆ. ಇದು ಒಂಥರ ಸೆಲೆಬ್ರೇಷನ್ ಟೈಮ್ ಅಂತ ತೋರಿಸ್ತಾರೆ ಚಂದನ ಬರೋದಕ್ಕೆ.
ಈ ಕಡೆ ಚಂದನ ಅವ್ರ ಅಮ್ಮ ಅಳ್ತಾ ಇರ್ತಾಳೆ. ಚಂದನ ಮನೆಯಲ್ಲಿ ಸೀನ್ ಏನು ನಡೆಯುತ್ತೆ ಅಂತ ತೋರಿಸ್ತಾ ಇದ್ದಾರೆ. ಅವ್ರ ಅತ್ತಿಗೆ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನೇನು ಬರ್ತಾರೆ ಬಿಡಿ ಅತ್ತಿಗೆ, ಬರ್ತಾರೆ ಬಿಡಿ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ ಅಂದಾಗ ಇನ್ನು ಅಷ್ಟರೊಳಗೆ ಹಾರ್ನ್ ಕೇಳಿಸುತ್ತೆ ಕಾರಿಂದು. ಎಲ್ಲರೂ ಹೊರ್ಗಡೆ ಓಡಿ ಬರ್ತಾರೆ. ನೆಂಟಿಸ್ಟ್ರೆಲ್ಲರೂ ಬಂದಿರ್ತಾರೆ. ಎಲ್ಲರೂ ಮನೆ ತುಂಬಿಟ್ಟಿರುತ್ತೆ. ಚಂದನ ಬರೋದನ್ನೇ ಕಾಯ್ತಾ ಇರ್ತಾರೆ. ಹಾಗೆ ಎಲ್ಲರೂ ಹೊರ್ಗಡೆ ಓಡಿ ಬಂದು ಚಂದನ ಅಂತಂದು ಚಂದನನ್ನ ಹುಡುಕ್ತಾರೆ. ಚಂದನ ಎಲ್ಲಿ, ಚಂದನ ಎಲ್ಲಿ ಅಂತ. ಅವರಮ್ಮ ಅಂತೂ ತುಂಬಾ ಅಳ್ತಾ ಇರ್ತಾಳೆ. ಚಂದನ ಕಾಣಿಸಿರಲ್ವಲ್ಲ, ಎಲ್ಲರಿಗೂ ಕೇಳ್ತಾಳೆ ಎಲ್ಲಿ ಎಲ್ಲಿ ಅಂತ. ಮತ್ತೆ ಹೊರ್ಗಡೆ ಕಾರ್ ಹತ್ರನೂ ಹೋಗಿ ಅವಳೇ ಹುಡ್ಕಕ್ಕೆ ಹೋಗ್ತಾಳೆ. ಆದರೂ ಇರೋದಿಲ್ಲಲ್ಲ, ಎಲ್ಲಿ ಅಂತ ಕೇಳಿದಾಗ ಅಷ್ಟರೊಳಗೆ ಆರ್ಯ ಬರ್ತಾನೆ. ಇನ್ನೆಲ್ಲಿ ಚಂದನ ಮದುವೆ ಮಾಡಿಕೊಂಡು ಓಡೋದ್ಲು ಅಂತ ಹೇಳ್ತಾನೆ. ಮಹಾಬಲ್ ಅವರು ಹೇಳ್ತಾರೆ ಅಳಿಯಂದ್ರೆ ಅಂತಂದು. ಈ ಥರ ಮಗಳಿಗೆ ಈ ಥರ ಅಂದಾಗ ಅವ್ರಿಗೆ ಮನ್ಸಿಗೆ ಬೇಜಾರಾಯಿತು ಅನಿಸುತ್ತೆ. ಅಷ್ಟರಲ್ಲೇ ಆರ್ಯ ಅಂತಾನೆ, ಇನ್ಯಾವ ಲೆಕ್ಕದಲ್ಲಿ ನಾನು ಅಳಿಯ ಆಗ್ಬೇಕು ನಿಮಗೆ ಅಂತ ಆರ್ಯ ಹೇಳ್ತಾನೆ. ಈ ಕಡೆ ಇವ್ರ ಮಾತನ್ನು ನಂಬಿರಲ್ಲ ಚಂದನ ಅವರಮ್ಮ. ಇವರೆಲ್ಲ ಏನು ಹೇಳ್ತಾ ಇದ್ದಾರೆ ಅಂತ ಇವ್ರ ಅತ್ತಿಗೆನೂ ಬೈತಾರೆ ಆರ್ಯಂಗೆ. ಹೌದು, ಯಾಕೆ ಬೈತಾ ಇದ್ದೀರಾ, ಅವನು ಡ್ರೈವರ್ ಹತ್ರ, ಡ್ರೈವರ್ ಜೊತೆಗೆ ಓಡೋದ್ಲು, ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಅವನನ್ನು ಮದುವೆ ಮಾಡಿಕೊಂಡ್ಲು, ಇನ್ನೆಲ್ಲಿ ಅಳಿಯ ಆಗ್ಬೇಕು ನಾನು ಅಂತ ಇವನು ಹೇಳ್ತಾನೆ ಆರ್ಯ. ಹಾಗೆ ಎಲ್ಲ ಏನೇನು ನಡೀತು ಅಂತ ವಿವರವಾಗಿ ವಿವರಿಸ್ತಾ ಇರ್ತಾನೆ ಆರ್ಯ. ಪೊಲೀಸ್ ಸ್ಟೇಷನಲ್ಲೆಲ್ಲ ನಡೆದಿರೋದನ್ನು ಇವರೆಲ್ಲರೂ ಕೇಳಿಸ್ಕೊತಾ ಇರ್ತಾರೆ. ಏನಿದು, ಏನಾಯಿತು, ಇವರಿಗಂತ್ರೂ ನಂಬಿಕೆನೇ ಬರ್ತಾ ಇರಲ್ಲ. ಹೀಗೆಲ್ಲ ಮಾಡಿದ್ಲ ಚಂದನ ಅಂತಂದು ಪದೇ ಪದೇ ಕೇಳ್ತಾ ಇರ್ತಾರೆ. ಮಹಾಬಲ ಅವ್ರಿಗೆ ಮಗಳು ಮಾಡಿದ್ದು ನೆನಪಿಗೆ ಬರುತ್ತೆ, ತಾಳಿ ಕಟ್ಸ್ಕೊಂಡಿದ್ದೆಲ್ಲ ತುಂಬಾ ಬೇಜಾರಾಗ್ಬಿಡುತ್ತೆ. ಹಾಗೆ ಎಲ್ಲ ಬಂದಿರೋ ರಿಲೇಟಿವ್ಸ್ ಮುಂದೆ ನಮಸ್ಕಾರ ಮಾಡಿ, ನೀವು ಇಷ್ಟರವರೆಗೂ ಬಂದಿದ್ದಕ್ಕೆ thanks ಅಂತ ಹೇಳಿ ದೊಡ್ಡದಾಗಿ ಕೈ ಮುಗೀತಾರೆ ಮಹಾಬಲ ಅವರು ಅವರೆಲ್ಲ ರಿಲೇಟಿವ್ಸ್ ಮುಂದೆ. ಅವರೆಲ್ಲರಿಗೂ ಒಂದು ಲೆಕ್ಕದಲ್ಲಿ ಗೊತ್ತಾಗ್ಬಿಟ್ಟಿರುತ್ತೆ, ಚಂದನ ಬಂದಿಲ್ವಲ್ಲ, ಇನ್ನೇನು ಈ ಮದುವೆ ನಡೆದಿಲ್ಲ ಅಂತಂದು ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದಾರೆ ಮಹಾಬಲ ಅವರು. ಅಷ್ಟರಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.